ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಶತ್ರುಗಳು ಯಾರಿಗೆ ತಾನೇ ಇಲ್ಲ, ಸರ್ವತಃ ಶತ್ರುಗಳು ಎಲ್ರಿಗೂ ಇದ್ದಾರೆ. ಮನುಷ್ಯ ಅಂದ ಮೇಲೆ ನಿಂದಕರಿರಬೇಕು, ಹಂದಿಗಳಾಗಿ. ಅದು ಊರು ಸ್ವಚ್ಛ ಮಾಡುತ್ತೆ. ಶತ್ರುಗಳು ನಮ್ಮನ್ನು ಯಾವಾಗಲೂ ಜಾಗೃತಾ ವ್ಯವಸ್ಥೆಯಲ್ಲಿ ಇಟ್ಟಿರ್ತಾರೆ. ಇದನ್ನು ನಾವು ನೆನಪಿಟ್ಕೋಬೇಕು. ಯಾರೂ ಶತ್ರುಗಳಲ್ಲ, ಎಲ್ಲರೂ ಮಿತ್ರರು ಅಂದರೆ ಜೀವನ ಅಷ್ಟು ಒಳ್ಳೆ ರೀತಿಯಲ್ಲಿ ಇರೋದಿಲ್ಲ, ಅಥವಾ ಅದಕ್ಕೊಂದು ಅರ್ಥ ಇರೋದಿಲ್ಲ. ಶತ್ರುತ್ವ, ಹಗೆತನ ಅದರ ಮುಂದೆ ಈಜಾಡಿ ನಾವು ದಡ ಸೇರಬೇಕು. ಅದು ಜೀವನದ ಒಂದು ಕಳೆ, ಅದನ್ನು ರೂಢಿಗತ ಮಾಡಿಕೊಳ್ಬೇಕು. ಅಯ್ಯೋ ನನಗೆ ಶತ್ರುಗಳೇ ಬಹಳ ಆಗ್ಬಿಟ್ರು, ಎಲ್ಲರೂ ಮೋಸ ಮಾಡಿದ್ರು, ಎಲ್ಲರೂ ತೊಂದರೆ ಮಾಡಿದ್ರು, ಅದರಲ್ಲಿ ಕಾಲ ಕಳೆದಿದೆಯಲ್ಲ, ಬಹಳ ಹೀನಾಯ ಸ್ಥಿತಿ. ಹೊರಗಡೆ ಬರಬೇಕು, ಗುರಿ ಮುಟ್ಟಬೇಕು, ನೆಲೆ ನಿಂತ್ಕೊಳ್ಬೇಕು, ಬೆಲೆ ಬೆಳೆಸ್ಕೊಳ್ಬೇಕು. ಮನುಷ್ಯ ತಾನೇನನ್ನೋದನ್ನು ಒಂದು ವ್ಯವಸ್ಥೆಯಿಂದ ನೋಡ್ಕೊಂಡು ಹೋಗಬೇಕು. ಅದು ಮನುಷ್ಯನ ಒಂದು ಅಂತಃಸತ್ವ, ಆತನ ಒಂದು ಶಕ್ತಿ, ಆತನ ಒಂದು ಯುಕ್ತಿ, ಆತನ ಒಂದು ಮಾನಸಿಕತೆ ಕೂಡ ಹೌದು. ಇರಲಿ, ಇದು ಒಂದು ಭಾಗ. ಆದರೆ ಶತ್ರುಗಳಿಂದ ಉಪಟಳ, ಉಪದ್ರವ, ಅತಿರೇಕವಾದಂತಹ ಒಂದು ತೊಂದರೆಗಳನ್ನು ಅನುಭವಿಸಿ ಅನುಭವಿಸಿ ಎಲ್ಲ ಒಂದು ಕಡೆ ನಾವು ಹೈರಾಣಾಗಿ ನಷ್ಟತೆಯಲ್ಲಿ ಬಿದ್ದು ಜೀವನ ಅನ್ನೋದನ್ನ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ತೊಗೊಂಡು ಹೋಗ್ಬಿಡುತ್ತೆ. ಆ ಜೀವನದಲ್ಲಿ ಬರೀ ಶತ್ರುತ್ವ, ಶತ್ರುಗಳ ಕಾಡಾಟ, ಶತ್ರುಗಳ ಕಿರಿಕಿರಿ, ಎಲ್ಲದರಲ್ಲೂ ಶತ್ರುಗಳು. ಯಾವುದೋ ಒಂದು ಜಾಗ ತೊಗೊಂಡ್ರು ಶತ್ರುಗಳು, ಜಮೀನು ತೊಗೊಂಡ್ರು ಸುಮ್ಮನೆ ತಂದಿಡುವಂಥದ್ದು, ಶಕುನಿ ಅಂತಹ ಬುದ್ಧಿ, ದುರ್ಬುದ್ಧಿ, ದುರಾಲೋಚನೆ. ಈ ಶತ್ರುತ್ವ, ಹಗೆತನ ಅನ್ನೋದು ನಾವೇನೋ ಈಗ ನಾಗರಿಕತೆ ಸಮಾಜ ಇದೆ ಅಥವಾ ಏನೋ ಈಗ ಇತ್ತೀಚೆಗೆ ನೋಡೋದಲ್ಲ, ಇದು ಪುರಾಣ ಕಾಲದಿಂದ ನೋಡಿದ್ವಿ. ಧರ್ಮಕ್ಕೂ ಅಧರ್ಮಕ್ಕೂ ಶತ್ರುತ್ವ, ದಾನವರಿಗೂ ಈ ದೇವತೆಗಳಿಗೂ ಶತ್ರುತ್ವ, ಇದೇ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತೀವಿ. ಉಳ್ಳವನು ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿಯ ನಡುವೆ ಹಗೆತನ ಸಾಧಿಸೋದು, ಇವೆಲ್ಲ ನಿಯಮಗಳು ಕಾಣ್ತಾ ಇರುತ್ತೆ. ಬಡವನ ಮೇಲೆ ಬ್ರಹ್ಮಾಸ್ತ್ರ ಇದ್ದ ಹಾಗೆ ಒಂದು ರೀತಿಯಲ್ಲಿ ಇರೋರು ಬೇಕಂತಲೇ ಅವನ್ನ ತುಳಿಲಿಕ್ಕೆ ನೋಡೋದು. ಕೆಲವೊಂದು ಮಾರ್ಕ್ಸ್ ಸಿದ್ಧಾಂತಗಳನ್ನು ನೋಡ್ತಾ ಇರುತ್ತೆ, ಅಲ್ಲೂ ಕೂಡ ಇಂಥ ಮಾತುಗಳು ಬರ್ತಾ ಇರುತ್ತೆ. ಧನಿಕರು ಬಡವನನ್ನು ಮುಗಿಸುವಂಥ ಒಂದು ಪ್ರಯತ್ನ, ಅಥವಾ ಅವನು ಬೆಳಿಲಿಕ್ಕೆ ಬಿಡದೇ ಇರತಕ್ಕಂಥ ಪ್ರಯತ್ನ, ಅಥವಾ ಸಂಘರ್ಷಗಳನ್ನು ಉಂಟು ಮಾಡೋದು. ಕೆಲವೊಂದು ಪದ್ಧತಿಗಳ ಆಚರಣೆಗಳ ಮೂಲಕ ಅವನು ಇದೇ ರೀತಿಯಲ್ಲಿ ಹೀಗೆ ಇರಬೇಕು. ಇದು ಅನಾದಿ ಕಾಲದಿಂದಲೂ ಹಿಂದೆಯಿಂದ ನೋಡ್ತಾ ಇದ್ದೀವಿ. ಆದರೆ ಈಗ ಬದಲಾದಂಥ ಪರಿಸ್ಥಿತಿಯಲ್ಲಿ ಏನಂತಂದರೆ, ನೀವು ಬೆಳಿಬಾರ್ದು, ಉದ್ಧಾರ ಆಗಬಾರ್ದು, ಏಳಿಗೆ ಆಗಬಾರ್ದು, ಯಾವುದೋ ವ್ಯಕ್ತಿ ತನ್ನ ಮಕ್ಕಳನ್ನು ಓದಿಸಿ ಚೆನ್ನಾಗಿ ದುಡ್ಡು ಓದಿಸಿ ಒಳ್ಳೆ ಕೆಲಸಕ್ಕೆ ಸೇರಿಸ್ತಾ ಇದ್ದಾನೆ, ಯಾವುದೋ ಒಂದು ಕೆಲಸ ಕಾರ್ಯ ಅಂತೇಳಿ ಸರ್ಕಾರಿ ಕೆಲಸಕ್ಕೆ ಸೇರಿಸ್ತಾ ಇದ್ದಾನೆ ಅಂದರೆ ಈ ಶತ್ರುಗಳ ಅಡ್ಡಗಾಲು ಹಾಕೋದು, ಅಥವಾ ಅವನ ಮೇಲೆ ಏನೋ ಮಾಡಿಸೋದು, ಅಥವಾ ಅವರು ಏಳಿಗೆ ಆಗಬಾರ್ದು, ಯಾರೂ ಬೆಳಿಬಾರದು, ತಾನೊಬ್ಬರೇ ಬೆಳಿಬೇಕು, ತಾವೇ ಉದ್ಧಾರ ಆಗಬೇಕು, ತಾವೇ ಮೆರಿಬೇಕು. ಇನ್ನೂ ಕೆಲವೊಬ್ಬರು ಅವ್ರ ಮನೆ ಸಾಕಷ್ಟು ಸಮಸ್ಯೆಗಳಿರ್ತದೆ, ಇನ್ನೊಬ್ಬರ ಬಗ್ಗೆ ಅಪಪ್ರಚಾರ ಮಾಡಿಕೊಂಡು ಊರು ತುಂಬ ಓಡಾಡ್ಬಿಡೋದು. ಇಲ್ಲೇ ಕೆಲವೊಂದು ಜನ ನೋಡ್ತಾ ಇರ್ತೀವಿ ನಾವು, ತಮ್ಮದೇ ಸಮಸ್ಯೆ ಇರ್ತದೆ, ತಮ್ಮ ಹೆಣ್ಮಕ್ಳಲ್ಲೇ ಸಮಸ್ಯೆಗಳಿರುತ್ತೆ, ಅಥವಾ ತಾವು ಮದುವೆ ಮಾಡೋದ್ರಲ್ಲೇ ಏನೋ ಒಂದು ಸಮಸ್ಯೆ ಇರುತ್ತೆ. ಬೇರೆಯವ್ರು ಯಾವುದೋ ಮದುವೆ ಹೋಗ್ತಾ ಇದ್ದರೆ, ಒಪ್ಕೊಂಡಿದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅಂದರೆ ಹುಡುಗ ಸರಿಗಿಲ್ಲ, ಅವ್ನು ಕಪ್ಪು, ಇವ್ನು ಬಿಳಿ, ಇವ್ನು ಹಾಗೆ, ಅವ್ನು ಹಂಗೆ, ಅವ್ನಿಗೇನೂ ಇಲ್ಲ, ಈ ರೀತಿಯಲ್ಲಿ ಹುಟ್ಟಿಸ್ಬಿಡೋದು ಅವನ ಬಗ್ಗೆ, ಹುಡುಗನ ಬಗ್ಗೆ ಅಪಪ್ರಚಾರದಂಥ ಮಾತು. ಏನೋ ಅವರು ಇನ್ನೊಬ್ಬರು ಚಂದವಾಗಿರೋದು ಇಷ್ಟ ಆಗೋದಿಲ್ಲ, ಅವ್ರದ್ದೇನೋ ಇವ್ರು ತಿಂದಿಲ್ಲ, ಇವ್ರದ್ದೇನೋ ಅವ್ರು ತಿಂದಿಲ್ಲ, ಆದರೂ ಕೂಡ ಇಷ್ಟ ಆಗಲ್ಲ ಅವರಿಗೆ. ಯಾಕಂದರೆ ತಾನೇ ಒಂದು ರೀತಿಯಲ್ಲಿ ಕರೆಕ್ಟಾಗಿರಬೇಕು, ತಂದೆ ಸರಿ ಇರಬೇಕು. ಇವ್ರ ಮನೇಲಿ ಸಾಕಷ್ಟು ಸಮಸ್ಯೆಗಳಿದ್ದರೂ ಕೂಡ ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದೆ ಹೇಳಿ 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 ಅವ್ರ ಬಗ್ಗೆ ಅಪಮಾನ ಅಪಪ್ರಚಾರ ಮಾಡಿ ಇನ್ನೊಬ್ಬರು ವಾಕರಿಕೆ ಬರ್ಸೋ ರೀತಿಯಲ್ಲಿ ಇವ್ರು ಮಾಡಿಬಿಡ್ತಾರೆ. ಹೀಗೆ ಶತ್ರುತ್ವ ಸಾಧಿಸೋದು, ಹಗೆತನ ಸಾಧಿಸೋದು, ಮಾನಸಿಕವಾಗಿ ಕಿರುಕುಳ ಕೊಡೋದು, ಮನಸ್ಸಿಗೆ ಒಂದು ಬೇಕಾಬಿಟ್ಟೆ ಬಂದ ಹಾಗೆ ತೋಚದಾಗಿ ಹೇಳಿ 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 ಅವರ ಒಂದು ಜೀವನದಲ್ಲಿ ಮುಳ್ಳಾಗಿ ಪ್ರಾರಬ್ಧ ಕರ್ಮಗಳಾಗಿ ಕಾಡ್ತಾ ಇರ್ತಾರೆ. ಇಂತಹ ಶತ್ರುಗಳು ಬಹಳಷ್ಟಿದ್ದಾರೆ. ದಾಯಾದಿಗಳಲ್ಲಿ ಶತ್ರುತ್ವ, ಅಥವಾ ಏನೋ ಒಂದು ಕಡೆ ಈ ಮಾಡುವಂಥ ಕೆಲಸದಲ್ಲಿ ಶತ್ರುತ್ವ, ಉದ್ಧಾರ ಆಗ್ಲಿಕ್ಕೆ ಬಿಡಲ್ಲ. ನಿಮ್ಮ ಜೊತೆಗೆ ಇರ್ತಾನೆ ಸ್ನೇಹಿತ, ಚೆನ್ನಾಗಿರ್ತಾನೆ, ನೀವು ಮಾಡುವಂಥ ಬಿಸ್ನೆಸ್ಸು ಲಾಭ ಗೀಭ ಎಲ್ಲ ತಿಳ್ಕೊಂಡು ನಿಮ್ಮ ಪಕ್ಕದಲ್ಲಿ ಅಂಗಡಿ ಮಾಡಿ ಅವ್ನು ಬೆಳೀತಾ ಇರ್ತಾನೆ. ಈ ರೀತಿಯೂ ಕೂಡ ಸಮಸ್ಯೆ ಮಾಡುವಂಥ ಜನವರ್ಗಗಳನ್ನು ನಾವು ನೋಡಿದ್ದೀವಿ. ಜೊತೆಗಿದ್ದವರೇ ಚೂರಿ ಹಾಕೋರು, ಜೊತೆಗಿದ್ದವರೇ ನಂಬಿಕೆ ದ್ರೋಹ ಮಾಡೋದು, ಜೊತೆಗಿದ್ದವರೇ ಅನಾವಶ್ಯಕವಾಗಿ ನಿಮ್ಮನ್ನು ಒಂದು ರೀತಿಯಲ್ಲಿ ಮುಳುಗಿಸ್ಬಿಡೋದು. ಈ ರೀತಿ ಈ ನಿಟ್ಟಿನಲ್ಲಿ ಹೀಗೆ ಅತ್ಯಂತ ಅಹಿತವಾಗಿ ಸಾಮಾಜಿಕ ಸ್ತರದಲ್ಲಿ, ಹಾಗೆ ಒಂದು ಜೀವನೋಪಾಯದಲ್ಲಿ, ಹಾಗೆ ಪ್ರತಿಯೊಂದು ಬೆಳವಣಿಗೆಯಲ್ಲೂ ಕೂಡ ಮುಳ್ಳಾಗಿ ಹಿಂದೆ ದಾರಿದ್ರ್ಯಪೂರ್ವಕವಾಗಿ ಗಂಟು ಬಿದ್ದು ಹಾಳು ಮಾಡುವಂಥ ಒಂದು ವ್ಯವಸ್ಥೆ ಇದೆ. ಮನುಷ್ಯನನ್ನು ಹೇಗೆ ಮುಗಿಸ್ಬೇಕು ಆ ರೀತಿಯಲ್ಲಿ ನೆಲಸಮ ಮಾಡತಕ್ಕಂಥ ಹುನ್ನಾರಗಳು, ಬಹಳಷ್ಟು ಅತಿರೇಕವಾದಂಥ ವರ್ತನೆ, ಹೀನಾಮಾನವಾದಂಥ ಬೈಗುಳ, ಅಥವಾ ಕಿವಿಗೆ ಚುಚ್ಚೋದು, ಇಲ್ಲದೇ ಇರತಕ್ಕಂಥದ್ದನ್ನ ಹೇಳೋದು, ಆತನ ಮೇಲೆ ಶತ್ರುತ್ವ ಇರಲಿ, ಆತನ ಮಕ್ಕಳು, ಮರಿ, ಹೆಣ್ಮಕ್ಳು ಎಲ್ಲರ ಮೇಲೂ ಇಲ್ಲ ಸಲ್ಲದೆ ವಿಚಾರಗಳನ್ನು ಹೇಳಿಕೊಳ್ಳೋದು.
ಈ ರೀತಿಯಾಗಿ ಯಾರೋ ಮಾಡಿದ ಕರ್ಮಕ್ಕೆ ಇವನೇ ಹೊಣೆ ಎಂಬಂಗೆ ಪ್ರತಿಬಿಂಬಿಸೋದು, ಇಂತಹ ಧಾರ್ಷ್ಟ್ಯಪೂರ್ವ ನಡೆ ಇದೆಯಲ್ಲ, ಅಹಂಕಾರದ ನಡೆ ಇದೆಯಲ್ಲ, ಇದು ನಿಜವಾದ ಶತ್ರುತ್ವ. ಯಾರು ಅನುಭವಿಸ್ತಾ ಇದ್ದಾರೆ ಆತನೇ ಇದು ಮಾಡಿದರೆ ಅವನು ಇರ್ತಿದ್ನಾ? ಇದನ್ನು ಕೂಡ ಯೋಚನೆ ಮಾಡಬೇಕು. ಅವನಿಗೆ ಬಾಯಿ ಇಲ್ಲ, ಅಷ್ಟೊಂದು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡೋಷ್ಟು ವ್ಯವಧಾನ ಇಲ್ಲ, ಆತನಲ್ಲಿ ಅಷ್ಟು ಶಕ್ತಿ ಇಲ್ಲ. ಆತನೊಂದು ಒಂದು ರೀತಿಯಲ್ಲಿ ಏನೋ ಮುಗ್ಧ ಜೀವಿ ಆಗಿರ್ತಾನೆ, ಮುಗ್ಧತೆ ಮೇಲೆ ಪ್ರಹಾರ ಮಾಡಿದಾಗ ಇವೆಲ್ಲ ವ್ಯವಸ್ಥೆ ಇರಲಿ. ಇಂತಹ ಶತ್ರುತ್ವಗಳಿಂದ ಹೊರಗಡೆ ಬಂದು ಇಂಥ ಶತ್ರುಗಳನ್ನು ಮಟ್ಟ ಹಾಕಿ ಇಂಥ ಶತ್ರು ಸಂಚಲನವನ್ನೇ ನಿರ್ಮೂಲನೆ ಮಾಡೋದು, ಕಳೆ ಇದ್ದ ಹಾಗೆ ಇವೆಲ್ಲ. ಈ ಎಲ್ಲೆಲ್ಲ ಬೆಳೀತಾವಲ್ಲ ಈ ಕಳೆ ಗಿಡಗಳು, ಕಾಂಗ್ರೆಸ್ ಗಿಡ ಅಂತ ಹೇಳ್ತೇವೆ ನಾವು, ಹೆಂಗೆ ತೆಗೆದು ಕಿತ್ತು ಎಸಿಬೇಕಿಂಥವೆಲ್ಲ ಸರಿ ಮಾಡ್ಕೊಳ್ಳಿ, ಜೀವನವನ್ನು ಕೂಡ ಸರಿ ಮಾಡಿ. ಇಂಥ ಒಂದು ಮಾತಿಗೆ ವಿಚಾರಕ್ಕೆ ನೀವು ಹೋಗದೆ ಇದರ ಒಂದು ಬಲಿಪಶು ಆಗಿ ಮುಂದೆ ನಿಮ್ಮ ವ್ಯವಸ್ಥೆನೇ ಇದು ಕಳಪೆ ಮಾಡುವಂಥ ಒಂದು ದುರ್ವರ್ತನೆ ಆಗಿರುತ್ತೆ. ಹಾಗಾಗಿ ಆದಷ್ಟು ಇದನ್ನು ಹಿಡಿತದಲ್ಲಿಡಬೇಕು. ತಂತ್ರ ಪರಿಹಾರಕ್ಕೆ ನಾವು ನೋಡೋದಾದರೆ ನೀವು ಮಾಡಬೇಕಾಗಿರ್ತಕ್ಕಂಥ ನಿಯಮ, ನಿಮ್ಮ ಎಡಗೈ ಅಂದರೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಎಡಗೈಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಇಟ್ಕೊಳ್ಳಿ, ಬಿಗಿಯಾಗಿ ಇಟ್ಕೊಳ್ಳಿ, ಕಲ್ಲುಪ್ಪನ್ನು ಇಟ್ಕೊಳ್ಳಿ. ಈ ಕಲ್ಲುಪ್ಪನ್ನು ತೆಗೆದುಕೊಂಡು ತಾವು ಓಂ ಕ್ರೀಂ ಕಾಳಿಕಾಯೇ ನಮಃ ಅಷ್ಟೇ. ಕಾಳಿ ಆದಿ ಹೌದು, ಅಂತ್ಯವೂ ಹೌದು. ನಿಮ್ಮ ಬೆಳವಣಿಗೆಗೆ ಆದಿಯಾಗಿ, ನಿಮ್ಮ ಸಮಸ್ಯೆಗೆ ಅಂತ್ಯವಾಗಿ ತಾಯಿ ನಿಲ್ತಾಳೆ. ಹಾಗಾಗಿ ಓಂ ಕ್ರೀಂ ಕಾಳಿಕಾಯೇ ನಮಃ ಈ ಮಂತ್ರವನ್ನು 21 ಬಾರಿ ಹೇಳಿಕೊಂಡು ಬಿಳಿ ಎಕ್ಕದ ಗಿಡ ಇದೆಯಲ್ಲ, ಆ ಬಿಳಿ ಎಕ್ಕದ ಗಿಡದ ಬುಡದ ಬಳಿ ಇದನ್ನು ವಿಸರ್ಜನೆ ಮಾಡಿ ಹಾಕಿ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನದಂದು ಈ ತಂತ್ರವನ್ನು ಮಾಡಿ. ಬಹಳ ಸುಲಭವಾಗಿರ್ತಕ್ಕಂಥ ಪರಿಹಾರ. ಎಡಗೈಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಇಟ್ಕೊಳ್ಳಿ. ಓಂ ಕಾಳಿಕಾಯೇ ನಮಃ ಈ ಮಂತ್ರವನ್ನು, ಓಂ ಕ್ರೀಂ ಕಾಳಿಕಾಯೇ ನಮಃ ಈ ಮಂತ್ರವನ್ನು ತಾವು 21 ಬಾರಿ ಹೇಳಿ ಎಕ್ಕದ ಗಿಡ ಬುಡದ ಬಳಿ ಇದನ್ನು ವಿಸರ್ಜನೆ ಮಾಡಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ. ಇಷ್ಟು ಮಾಡಿ ಸಾಕು, ಮುಂದೆ ಗೆಲುವು ನಿಮ್ಮದು, ಜೀವನ ನಿಮ್ಮದು, ಶತ್ರುಗಳ ಶಮನ ಕೂಡ ಆಗುತ್ತೆ, ಬದುಕು ಬಂಗಾರ ಆಗುತ್ತೆ, ಮನೆ ನಂದನವನ ಆಗುತ್ತೆ, ಜೀವನ ಸ್ವತಂತ್ರ ಆಗುತ್ತೆ. ಪರಿಪೂರ್ಣವಾದಂಥ ಒಂದು ಒಳ್ಳೆಯ ಬೆಳವಣಿಗೆ ಪೂರಕವಾಗಿ ಕಾಣುತ್ತೆ. ಶತ್ರುಗಳು ಬೀಳ್ತಾರೆ.
ಶತ್ರುಗಳು ಸಮಾಪ್ತಿ ಆಗ್ತಾರೆ. ಶತ್ರುಗಳಿಂದ ವಿನಾಶ ನಿಮಗಲ್ಲ, ಶತ್ರುಗಳಿಗೆ ಇದು ವಿನಾಶ ಆಗಿರುತ್ತೆ. ಮಾಡಿ ನೋಡಿ, ಖಂಡಿತ ಇದರಿಂದ ಒಳ್ಳೆಯ ವಾತಾವರಣ ನಿಮಗೆ ಸಿಗಲಿ. ನಾನು ನಿಮ್ಮ ಗಿರಿಧರ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.